ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ, ಇಲ್ಲಿ ಭಾಗ್ಯಗೆ ಅವಮಾನ ಆಗುವ ಸಂದರ್ಭ ಬರ್ತದ. ಹಾಗಿದ್ರೆ ದೇವಸ್ಥಾನದಲ್ಲಿ ಏನಾಗ್ತದ? ಕಿಶುನ ತುಲಾಭಾರದಲ್ಲಿ ಭಾಗ್ಯಗೆ ಇನ್ನಿಲ್ಲದ ಅವಮಾನ ಆಗ್ತದೆಯಾ? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ನಿಜವಾಗ್ಲೂ ತನ್ನ ತಂಗಿಗೆ ಒಳ್ಳೇದಾಗಬೇಕು ಅನ್ನೋ ಕಾರಣಕ್ಕೆ ಮೀನಾಕ್ಷಿ ಮತ್ತೆ ಕನಿಕಾ ಕುತಂತ್ರ ಮಾಡಿ ಮನೆಗೆ ಬಂದು ತುಲಾಭಾರವನ್ನ ಮಾಡಬೇಕು ಅಂತ ಹೇಳಿದಾಗ ಅದಕ್ಕೆ ಒಪ್ಕೋತಾರೆ. ಮೀನಾಕ್ಷಿ ಮತ್ತೆ ಕನಿಕಾ ಅನ್ಕೊಂಡ್ರು ಭಾಗ್ಯ ಯಾವುದೇ ಕಾರಣಕ್ಕೂ ಇದನ್ನ ಮಾಡೋದಕ್ಕೆ ಮುಂದಾಗೋದಿಲ್ಲ, ಕಷ್ಟದಲ್ಲಿ ಮದುವೆ ಮಾಡ್ತಿರೋದ್ರಿಂದಾಗಿ ದುಡ್ಡನ್ನ ಹೊಂದಿಸೋದು ಕಷ್ಟ ಆಗತ್ತೆ ಅಂತ. ಆದ್ರೂ ಕೂಡ ಇಲ್ಲಿ ಭಾಗ್ಯ ತನ್ನ ತಂಗಿಗೆ ಒಳ್ಳೇದಾಗ್ಲಿ ಅನ್ನೋ ಕಾರಣಕ್ಕೆ ಎಷ್ಟೇ ಕಷ್ಟ ಆದ್ರೂ ಪರವಾಗಿಲ್ಲ ಮಾಡ್ತೀನಿ ಅಂತ ಒಪ್ಕೋತಾರೆ. ಫೈನಲಿ ಒಪ್ಕೊಂಡಿದ್ ಮಾತ್ರಕ್ಕೆ ಖಂಡಿತ ಇಷ್ಟಕ್ಕೆ ಕಷ್ಟ ನಿಲ್ಲುವುದಿಲ್ಲ, ಅವಳಿಗೆ ಕಾಟ ಕೊಡ್ತಾನೆ ಇರ್ತೀನಿ, ಖಂಡಿತವಾಗ್ಲೂ ಅವಳೇ ಮದ್ವೆನ ನಿಲ್ಸೇ ನಿಲ್ಲಿಸ್ತಾಳೆ ಅನ್ನೋ ವಿಶ್ವಾಸದಲ್ಲಿದ್ದಾರೆ ಇಲ್ಲಿ ಮೀನಾಕ್ಷಿ ಅವರು. ಆತ ಕಡೆ ಆದೀಶ್ವರ್ ಆಫೀಸ್ಗೆ ಹೋಗ್ತದಾಗೆ ಅಲ್ಲಿ ತಾಂಡವ್ನ ಪ್ರೆಸೆಂಟೇಷನ್ ಅನ್ನ ನೋಡ್ತಾರೆ. ತಾಂಡವ್ ಪ್ರೆಸೆಂಟೇಷನ್ ಬೇರೆ ಯಾರಿಗೂ ಕೂಡ ಇಷ್ಟ ಆಗೋದಿಲ್ಲ. ತಾಂಡವ್ಸ್ ಐಡಿಯಾ ಚೆನ್ನಾಗಿದ್ರು ಕೂಡ ತುಂಬಾ ಇನ್ವೆಸ್ಟ್ ಆಗ್ಬೇಕಾಗುತ್ತೆ, ಲಾಸ್ ಆದ್ರೂ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ, ಬಿಗ್ ಲಾಸ್ ಆಗುತ್ತೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಆದೀಶ್ವರನ ಬಿಟ್ಟು ಬೇರೆ ಯಾರು ತಾಂಡವ್ ಪ್ರಾಜೆಕ್ಟ್ ಅನ್ನ ಒಪ್ಕೊಳ್ಳೋದಿಲ್ಲ. ಬಟ್ ತಾಂಡವ್ ಪ್ರಾಜೆಕ್ಟ್ಗೆ ಆದೀಶ್ವರ್ ಅಂತೂ ತುಂಬಾನೇ ಅಪ್ರಿಷಿಯೇಟ್ ಮಾಡ್ತಾರೆ. ಇಂಥ ಒಂದು ಐಡಿಯಾಸ್ಗೋಸ್ಕರನೇ ನಾವು ಕಾಯ್ತಿರೋದು. ಎಂಥ ಒಂದು ಗುಡ್ ಐಡಿಯಾ, ಇದನ್ನ ನಾವೊಂದು ತಾಮೊಂದು ಅಂತ ನಿಲ್ತೀರಾ ಅಂತ ಅನ್ಕೊಂಡ್ರೆ ನೀವೆಲ್ಲ ಬೇಡ ಅಂತ ಕುತ್ಕೊಂಡಿದ್ದಾರಲ್ಲ, ತುಂಬಾ ಅಚ್ಚರಿ ಆಗತ್ತೆ ಅಂತ ಎಲ್ರಿಗೂ ಕೂಡ ಹೇಳ್ತಾರೆ. ಫೈನಲಿ ಇಲ್ಲಿ ತಾಂಡವ್ಗೆ ಪ್ರಾಜೆಕ್ಟ್ ಓಕೆ ಆಗತ್ತೆ. ಆದೀಶ್ವರ್ ನಾನು ನಿಮಗೆ ಇನ್ವೆಸ್ಟ್ ಮಾಡ್ತೀನಿ ಅಂತ ಒಪ್ಕೋತಾರೆ. ನಿಮ್ಮ ಟ್ಯಾಲೆಂಟ್ಗೆ ಹ್ಯಾಟ್ಸ್ ಆಫ್, ಸಕ್ಕತ್ತಾಗಿದೆ ನಿಮ್ಮ ಟ್ಯಾಲೆಂಟ್ ಅಂತ ಕೂಡ ಹೊಗಳುತ್ತಾರೆ. ಈ ಕಡೆ ತುಂಬಾ ಖುಷಿಯಿಂದ ತಾಂಡವ್ ಬರ್ತದೆ. ಇತ್ತ ಕಡೆ ಶೌರ್ಯ ಜೊತೆ ಮಾತನಾಡಿದಂತ Shreshta ಇಲ್ಲಿ ತಾಂಡವ್ಗೆ ಕೆಲಸ ಕೊಡಿಸ್ಬೇಕು ಅಂತ ಯೋಚನೆ ಮಾಡಿ ಶೌರ್ಯ ಫ್ರಂಟ್ ಆಫೀಸ್ನಲ್ಲಿ ಒಂದು ಒಳ್ಳೆ ಜಾಬನ್ನ ಇಲ್ಲಿ ತಾಂಡವ್ಗೋಸ್ಕರ ಹುಡುಕಿ ನೋಡಿಟ್ಟಿದ್ದಾರೆ. ಇಲ್ಲಿ ತಾಂಡವ್ ಬರ್ತದಾಗೆ ಬಿಗ್ ಸರ್ಪ್ರೈಸ್ ಅಂತ ಹೇಳಿ ಆ ಒಂದು ವಿಷಯವನ್ನ Shreshta ತಾಂಡವ್ಗೆ ಹೇಳ್ತಾಳೆ. ತಾಂಡವ್ಗೆ ವಿಷಯ ಗೊತ್ತಾಗಿದ್ದೆ ತಡ ನಿಜವಾಗ್ಲೂ ಕೆಂಡಾಮಂಡಲ ಆಗ್ಬಿಡ್ತಾರೆ. ಏನ್ ಅನ್ಕೊಂಡಿದ್ಯಾ ನೀನು, ನಾನು ಬರೋಕ್ಕೂ ಮುನ್ನ ಕೆಲಸ ಹುಡುಕ್ ನೋಡಿದ್ಯಾ, ಹಾಗಿದ್ರೆ ನೀನ್ ಅನ್ಕೊಂಡಿದ್ದ ಅಲ್ವಾ ನನ್ನ ಪ್ರಾಜೆಕ್ಟ್ ಓಕೆ ಆಗೋದಿಲ್ಲ ಅಂತ, ಅದಕ್ಕೋಸ್ಕರ ಈ ರೀತಿ ಇನ್ಯಾವುದೋ ಕೆಲಸ ನೋಡಿದ್ಯಾ ಅಲ್ವಾ ಅಂತ. ಅಯ್ಯೋ ಆ ರೀತಿ ಅಲ್ಲ ತಾಂಡವ್, ನಿಜವಾಗ್ಲೂ ಯಾಕೆ ತಪ್ಪು ತಿಳ್ಕೊತಿದ್ಯಾ, ಮನೇಲೇ ಹೇಳಿದ್ರಲ್ವಾ ಇನ್ವೆಸ್ಟರ್ ಆಗೋದಿಲ್ಲ ಅಂತ, ಅದಕ್ಕೆ ಆ ರೀತಿ ಅನ್ಕೊಂಡೆ ಅಷ್ಟೇ. ಒಳ್ಳೆ ಕೆಲಸ ಎಲ್ಲೂ ಅಲ್ಲ, ಶೌರ್ಯನ್ ಫ್ರೆಂಡ್ ಆಫೀಸಲ್ಲೇ ಶೌರ್ಯನೇ ಮಾತಾಡಿ ಈ ಒಂದು ಕೆಲಸನ ಕೊಡ್ಸಿರೋದು ಅಂತ ಹೇಳ್ತಿದ್ರೆ, ಯಾವ ಶೌರ್ಯ ಏನು, ನನ್ಗೆ ಯಾವ ಕೆಲಸನೂ ಬೇಕಾಗಿಲ್ಲ, ಏನು ಅನ್ಕೊಂಡಿದ್ಯಾ ನೀನು, ನನ್ನ ಒಂದು ಐಡಿಯಾಸು ಯಾರು ಹೇಳಿದ್ದು ಓಕೆ ಆಗಲ್ಲ ಅಂತ. ಆದಿ ಅನ್ನೋರು ನನ್ನ ಒಂದು ಐಡಿಯಾಸನ್ನು ಒಪ್ಕೊಂಡು ಎಷ್ಟು ಅಪ್ರಿಷಿಯೇಟ್ ಮಾಡಿದ್ರು ಗೊತ್ತಾ, ನನ್ನ ಪ್ರಾಜೆಕ್ಟ್ ಓಕೆ ಆಗಿದೆ, ಇನ್ನು ಮುಂದೆ ಈ ಒಂದು ಆಟನ ಇಟ್ಕೋಬೇಡ, ನನ್ನ ಕೈಲ ಆಗಲ್ಲ ಗೀಗಲ್ಲ ಅಂತೆಲ್ಲ ಭಾಗ್ಯಗೆ ಹೇಗೆ ತೋರಿಸ್ತೀನಿ ನೋಡ್ತಾ ಇರು ಗೆದ್ದು ಅಂತ ಹೇಳ್ತಿದ್ದಾರೆ. ಇಲ್ಲಿ Shreshta ಮೇಲೆ ತಾಂಡವ್ ಕೂಗಾಡ್ತಿದ್ದಾಗ ಅಲ್ಲಿ ಶೌರ್ಯ ಬರ್ತಾರೆ. ಶೌರ್ಯ ಬಂದಿದ್ದೆ ಯಾಕೆ ಈ ರೀತಿ ಎಲ್ಲ ನಡ್ಕೋತಾ ಇದ್ರ, ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ Shreshta ಇಷ್ಟೆಲ್ಲ ಮಾಡಿದ್ದು ನಿಮ್ಗೋಸ್ಕರ ಅಲ್ವಾ, ಆದ್ರೂ ಕೂಡ ಯಾಕೆ ಈ ರೀತಿ ಮಾತಾಡಿ ಅವಳನ್ನ ಬೇಜಾರು ಮಾಡ್ತಿದ್ರ ಅಂತ ಪ್ರಶ್ನೆ ಮಾಡಿದಾಗ, ನೀನ್ ಯಾವನು ನಮ್ಮ ವಿಷಯಕ್ಕೆ ಬರುವುದಕ್ಕೆ, ನಿನ್ಗೇನು ಹೊಸ ಬರೀ, ನಾನ್ ನಿನ್ನ ಹತ್ರ ಬಂದ್ ಕೆಲಸ ಬೇಕು ಅಂತ ಕೇಳುತ್ತ, ನಿನ್ ಯಾವನ್ ಕೊಡ್ಸು ಅಂತ ಹೇಳ್ತೋನು ಅಂತ ಕುತ್ತಿಗೆ ಪಟ್ಟಿ ಹಿಡಿದು ಪ್ರಶ್ನೆ ಮಾಡೋಕೆ ತಾಂಡವ್ ಮುಂದಾಗ್ತಾರೆ.
ಇತ್ತ ಕಡೆ ಶೌರ್ಯಂಗೆ ನಿಜವಾಗ್ಲೂ ಬೇಜಾರು ಆಗ್ಬಿಡುತ್ತೆ, ಬೇಜಾರು ಮಾಡ್ಕೊಂಡು ಹೋಗ್ಬಿಡ್ತಾರೆ. ಇಲ್ಲಿ ತಾಂಡವ್ ನೀನು ಮಾತಾಡಿದ್ದು ಸ್ವಲ್ಪ ಕೂಡ ಸರಿಯಿಲ್ಲ, ನಿಜ ಹೇಳಬೇಕು ಅಂದ್ರೆ ನಮ್ಗೆ ಹೆಲ್ಪ್ ಮಾಡಬೇಕು ಅಂತ ಅವ್ನು ಬಂದಿದ್ದು ಅಂತ Shreshta ಹೇಳ್ತಿದ್ರ. ಹೌದು, ಅವ್ನು ಯಾಕೆ ಹೆಲ್ಪ್ ಮಾಡಬೇಕು ನಿನ್ಗೆ? ಯಾಕೆ? ಹೋ, ನಿನ್ ಕ್ರಶ್ ಅಲ್ವಾ ಅವನು, ಅವನಿಗೆ ನಿನ್ ಕ್ರಶ್ ಅಲ್ವಾ, ಅದಕ್ಕೋಸ್ಕರ ನಿನಗೆ ಈ ಮುಖಾಂತರನಾದ್ರೂ ಹತ್ರ ಆಗ್ಬೋದು ಅಂತ ನೋಡು ಹೇಳ್ತಾ ಇದ್ದೇನೆ Shreshta. ಇದು ಯಾವುದೇ ಕಾರಣಕ್ಕೂ ಕೂಡ ರಿಪೀಟ್ ಆಗಬಾರ್ದು, ಇನ್ನೊಮ್ಮೆ ರಿಪೀಟ್ ಆದ್ರೆ ನನ್ನ ಮನುಷ್ಯನಾಗಿ ಉಳಿಯೋದಿಲ್ಲ ಅಂತ ಹೇಳ್ಬಿಡ್ತಾರೆ. ನಂತರ ಇತ್ತ ಕಡೆ ಆದೀಶ್ವರ್ ಕೂಡ ತಾಂಡವ್ಗೆ ಕಾಲ್ ಮಾಡಿದ್ದೆ, ನಾಳೆ ನಮ್ಮಿಬ್ರು ಭೇಟಿ ಆಗೋಣ ಅಂತ ಹೇಳಿ ಹೇಳಿದ್ದಾರೆ. ಅದರ ನಡುವೆ ಇಲ್ಲಿ ಕಿಶನ್ ಕೂಡ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. Because ಪೂಜಾ ಎಲ್ಲ ವಿಷಯನೂ ಕೂಡ ಹೇಳಿದ್ದಾಳೆ. ಆ ಒಂದು ತಾಮ್ರ ಇದು ಪಂಚಲೋಹದ ಪಾತ್ರೆಯ ಮುಖಾಂತರ ಇಲ್ಲಿ ತುಲಾಭಾರ ಮಾಡಿಸ್ಬೇಕು ಕಿಶನ್ಗೆ ಅಂತ. ಹಾಗಾಗಿ ಇಲ್ಲಿ ಕಿಶನ್ ಅದನ್ನ ನಿಲ್ಲಿಸೋ ಪ್ರಯತ್ನಕ್ಕೆ ಮುಂದಾದ್ರು. ಬಟ್ ಮೀನಾಕ್ಷಿ ಕನಿಕಾ ಅದಕ್ಕೆ ಯಾವುದೇ ರೀತಿ ಸೊಪ್ಪ ಹಾಕ್ಲಿಲ್ಲ. ಹಾಗಾಗಿ ಅಪ್ಪನ ಹತ್ರ ಹೇಳಿದ್ರೆ ಇದಕ್ಕೆ ಸೊಲ್ಯೂಷನ್ ಸಿಗುತ್ತೆ ಅಂತ ಯೋಚನೆ ಮಾಡಿದಂತ ಕಿಶನ್ ಅಪ್ಪನ ಹತ್ರಕ್ಕೆ ಹೋಗ್ತಾರೆ. ಅಪ್ಪನ ಹತ್ರ ಹೋಗಿದ್ದಾರೆ, ಅಪ್ಪ ಈ ರೀತಿ ತುಲಾಭಾರ ಮಾಡಬೇಕು ಅಂತ ಅನ್ಕೊಂಡಿದ್ದಾರೆ ಅಂತೆಲ್ಲ ಹೇಳ್ತಿದ್ದಾಗೆ, ಹೌದು ಆಗ್ಲೇಬೇಕು, ಅದ್ರಲ್ಲಿ ಏನದ, ಹೌದು ಈ ವಿಷಯಕ್ಕೆ ನೀನು ಯಾಕೆ ತಲೆ ಆಗ್ತಿದ್ಯಾ, ನಿಮ್ಮ ಮೀನಾಕ್ಷಿ ಅತ್ತೆ ಎಲ್ಲನೂ ಕೂಡ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರಲ್ವಾ, ಅದು ಅವಳ ಜವಾಬ್ದಾರಿ, ಅವಳು ನೋಡ್ಕೋತಾಳೆ, ನೀನೇನು ತಲೆ ಕೆಡಿಸ್ಕೋಬೇಡ, ನನ್ಗೆಲ್ಲ ಕೂಡ ಗೊತ್ತದ ಅಂತ ಹೇಳಿ ಕಾಮತ್ ಅವರು ಕಿಶನನ್ನ ಕಳಿಸ್ಬಿಡ್ತಾರೆ. ತದನಂತರ ಇಲ್ಲಿ ಮೀನಾಕ್ಷಿ ಅವ್ರಿಗೆ ಯಾವುದೇ ರೀತಿ ಭಾಗ್ಯ ಅವ್ರಿಗೆ ತೊಂದರೆ ಆಗ್ತಿಲ್ಲ ಅಲ್ವಾ ಮೀನಾಕ್ಷಿ, ಜಸ್ಟ್ ಅಕ್ಕಿಲೇ ತಾನೇ ಆಗ್ತಿರೋದು ತುಲಾಭಾರ ಅಂದಾಗ, ಹೌದು ಅಣ್ಣ ಅಕ್ಕಿಲೇ ಆಗ್ತಿರೋದು, ಇಂಥ ಅಕ್ಕಿ ಅಂತ ಅಕ್ಕಿನೇ ಅಂತಲ್ಲ, ಯಾವುದೇ ಅಕ್ಕಿಲಾದ್ರೂ ಪರವಾಗಿಲ್ಲ, ಅಕ್ಕಿಲೇ ತುಲಾಭಾರ ಆಗ್ತಿರೋದು ಅಂತ ಹೇಳಿ ಅಣ್ಣಂಗೆ ಸುಳ್ಳು ಹೇಳ್ತಾರೆ. ಇಲ್ಲಿ ಕಾಮತ್ಗೆ ನಿಜವಾಗ್ಲೂ ಪಂಚಲೋಹದ ಪಾತ್ರ ಅದು ಇದು ಏನೂ ಗೊತ್ತಿಲ್ಲ, ಜಸ್ಟ್ ಅಕ್ಕಿಲಿ ತುಲಾಭಾರ ನಡೀತಿದೆ, ಒಂದ್ ಎರಡು ಮೂಟೆ ಹಾಕಿದ್ರೆ ಐವತ್ತು ಕೆ ಜಿದು ಒಂದು ಒಂದುವರೆ ಒಂದುವರೆ ಮೂಟೆ ಹಾಕಿದ್ರೆ ಆಗ್ಬಿಡತ್ತೆ ಅಂತ ಗೊತ್ತಿರೋದ್ರಿಂದಾಗಿ ಅದ್ರ ಬಗ್ಗೆ ಅಷ್ಟು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬಟ್ ಇಲ್ಲಿ ಕಿಶನ್ ಮಾತಾಡೋಕೆ ಹೋದಾಗ ಅವಕಾಶ ಮಾಡ್ಕೊಟ್ಟಿದ್ರೆ ಗೊತ್ತಾಗ್ಬಿಡ್ತಿತ್ತು, ಬಟ್ ಕಿಶನ್ಗೂ ಕೂಡ ಮಾತನಾಡೋಕೆ ಅವಕಾಶ ಮಾಡ್ಕೊಡೋದಿಲ್ಲ ಕಾಮತ್. ಆ ನಂತರ ರಾತ್ರಿ ಆಗುತ್ತೆ, ಎಲ್ಲರೂ ಕೂಡ ಊಟ ಕೂತ್ಕೊಂಡಿದ್ದಾರೆ. ಬಟ್ ಇಲ್ಲಿ ಕಿಶನ್ ಮಾತ್ರ ಊಟಕ್ಕೆ ಕುಳಿತಿಲ್ಲ. ಯಾಕೆಂದ್ರೆ ನಾಳೆ ತುಲಾಭಾರ ಇದೆ, ತುಲಾಭಾರದಲ್ಲಿ ನಾನು ಒಂದಷ್ಟು ಕೆ ಜಿ ತೂಕ ಕಡಿಮೆ ಆದರೆ ಅವ್ರಿಗೆ ಒಂದಷ್ಟು ದುಡ್ಡು ಉಳಿಬಹುದು ಅನ್ನೋ ಭಾವನೆಯಿಂದ ಎಕ್ಸಸೈಸ್ ಮಾಡ್ತಿದ್ದಾರೆ, ತೂಕ ಕಡಿಮೆ ಮಾಡ್ಕೋತಿದ್ದಾರೆ, ಎಲ್ಲ ರಿಂಗ್ ಚೈನ್ ಎಲ್ಲವನ್ನ ಕೂಡ ಬಿಚ್ಚಿಡ್ತಿದ್ದಾರೆ. ಜೊತೆಗೆ ಇಲ್ಲಿ ಆದೀಶ್ವರ್ ಬಂದು ಮಾತಾಡಿದಾಗಲೂ ಯಾವುದೇ ಒಂದು ವಿಷಯನ ಹೇಳುವುದಿಲ್ಲ. ನಿನ್ನ ಮದುವೆ ವಿಷಯವಾಗಿ ನಂಗೆ ತುಂಬಾ ಬೇಜಾರಿದೆ, ಆ ಒಂದು ವಿಷಯಕ್ಕೆ ನಾನು ಒಪ್ಪಿಗೆ ಕೊಡೋದಿಲ್ಲ, ನಿನ್ನ ಜೊತೆ ಕೂಡ ನಿಲ್ಲೋದಿಲ್ಲ ಕಿಶುನ, ಆದರೆ ಇನ್ಯಾವುದ್ರಲ್ಲೂ ಕೂಡ ನಾನು ನಿನ್ನ ಜೊತೆ ಬಿಟ್ಟು ಹೋಗೋದಿಲ್ಲ, ಎಂದು ಕೂಡ ನಾನು ನಿನ್ನ ಜೊತೆಯಾಗಿರ್ತೀನಿ ಅಂತ ಹೇಳ್ತಾರೆ ಆದೀಶ್ವರ್. ಈ ಕಡೆ ಕಿಶನ್ಗೆ ಏನು ಮಾಡಬೇಕು ಗೊತ್ತಾಗ್ತಿಲ್ಲ. ಆತ ಕಡೆ ಪೂಜಾ ಮತ್ತೆ ಸುಂದ್ರಿ ಇಬ್ರು ಕೂಡ ಸೇರ್ಕೊಂಡು ಹಳೆ ಪಾತ್ರೆಗೆ ಪಂಚಲೋಹದ ಬಣ್ಣ ಓಡಿಸಿ ಈ ಕಡೆ ಭಾಗ್ಯ ದುಡ್ಡನ್ನ ಉಳ್ಸೋಕೆ ನೋಡಿದ್ದಾರೆ. ಬಟ್ ಇದು ಯಾವುದು ಕೂಡ ಭಾಗ್ಯಗೆ ಗೊತ್ತಿಲ್ಲ. ಅಪ್ಪ ಹೇಳ್ತಾರೆ ಹಳೆ ಪಾತ್ರೆ ತಗೊಂಡು ಹೋದ್ರು ಅಂತ. ಬಟ್ ಸುಂದ್ರಿ ಮತ್ತೆ ಪೂಜಾನ ಕೇಳಿದಾಗ ಅದನ್ನ ಕೊಟ್ರೆ ಸ್ವಲ್ಪ ದುಡ್ಡು ಕಡಿಮೆ ಮಾಡ್ಕೋತೀವಿ ಅಂದ್ರು, ಅದಕ್ಕೋಸ್ಕರ ಕೊಟ್ವಿ ಅಂತ ಹೇಳ್ತಾರೆ. ಹಾಗಾಗಿ ಸರಿ ಆಯ್ತು, ನೀವು ಎಲ್ವನ್ನ ಕೂಡ ಅರೇಂಜ್ ಮಾಡ್ಕೊಳ್ಳಿ, ನಾಳೆ ಬೆಳಗ್ಗೆ ಹೋಗಿ ಅದನ್ನ ತಗೊಂಡ್ ಬನ್ನಿ ಅಂತ ಹೇಳಿ ಇಲ್ಲಿ ಭಾಗ್ಯ ತನ್ನ ಕೆಲಸದಲ್ಲಿ ಬ್ಯುಸಿ ಆಗ್ತಾರೆ. ಅಲ್ಲಿ ಅತ್ತೆ ಮಾವ ಅಮ್ಮ ಕೂಡ ಯಾರನ್ನ ಯಾರನ್ನ ಕರಿಬೇಕು ಅನ್ನೋದ್ರಲ್ಲಿ ಬ್ಯುಸಿ ಆಗ್ತಾರೆ. ಇತ್ತ ಕಡೆ ಆದೀಶ್ವರ್ಗೆ ಮೀನಾಕ್ಷಿ ಮತ್ತೆ ಕನಿಕಾ ಹೇಳ್ತಿದ್ದಾರೆ, ನೋಡು ಅದು ಯಾವುದೇ ಕಾರಣಕ್ಕೂ ಈ ಮದುವೆ ನಡೆಯುವುದಿಲ್ಲ, ಅದನ್ನ ಹೇಗೆ ಮುರಿಬೇಕು ಅನ್ನೋದು ನಮಗೆ ತುಂಬಾ ಚೆನ್ನಾಗಿ ಗೊತ್ತದೆ ಅಂತ ಹೇಳ್ತಿದ್ದಾರೆ. ಬಟ್ ಇಲ್ಲಿ ಭಾಗ್ಯಗೆ ಯಾವುದೇ ರೀತಿಯ ಒಂದು ಸುಳಿವು ಕೂಡ ಇಲ್ಲ. ಈ ರೀತಿ ಸುಂದ್ರಿ ಮತ್ತೆ ಪೂಜಾ ಒಂದು ಪಂಚಲೋಹದ ಪಾತ್ರೆಯಲ್ಲೂ ಕೂಡ ಬೇರೆ ಏನೋ ಗಿಮಿಕ್ ಮಾಡ್ತಿದ್ದಾರೆ ನನ್ನ ದುಡ್ಡನ್ನು ಉಳಿಸೋದಕ್ಕೆ ಅಂತ ಹೇಳಿ ಫೈನಲಿ ಎಲ್ಲರೂ ಕೂಡ ದೇವಸ್ಥಾನಕ್ಕೆ ಹೊರಟಿದ್ದಾರೆ. ಆತ ಕಡೆ ಕಿಶನ್ ಮನೆಯಿಂದ ಕೂಡ ಈ ಕಡೆ ಭಾಗ್ಯ ಫ್ಯಾಮಿಲಿ ಕೂಡ ಹೊರಟಿದೆ. ಪಂಚಲೋಹದಲ್ಲಿ ಇಲ್ಲಿ ತುಲಾಭಾರ ಮಾಡಿಸ್ಬೇಕಾಗಿದೆ. ಬಟ್ ಇಲ್ಲಿ ಸುಂದ್ರಿ ಮತ್ತೆ ಪೂಜಾ ಇಬ್ರು ಕೂಡ ಅದನ್ನ ತಗೊಂಡು ದೇವಸ್ಥಾನಕ್ಕೆ ಬಂದಿದ್ದಾರೆ. ಫೈನಲಿ ಕನಿಕಾ ಮತ್ತೆ ಮೀನಾಕ್ಷಿ ಇಬ್ರು ಕೂಡ ಸೇರ್ಕೊಂಡು ಭಾಗ್ಯಗೆ ಅವಮಾನ ಮಾಡುವುದು ಹೇಗೆ ಅಂತ ವೇಟ್ ಮಾಡ್ತಿದ್ರು. ಅದಕ್ಕೆ ಇಲ್ಲಿ ಪೂಜಾ ಮತ್ತೆ ಸುಂದ್ರಿನೇ ಅವಕಾಶ ಮಾಡಿಕೊಟ್ರು ಅಂತ ಹೇಳ್ಬೋದು. ಯಾಕಂದ್ರೆ ಆ ಒಂದು ತುಲಾಭಾರದಲ್ಲಿ ಹಾಕ್ತಿರ್ತಕ್ಕಂಥ ಪಂಚಲೋಹ ನಿಜವಾದ ಪಂಚಲೋಹ ಅಲ್ಲ, ಅದರಲ್ಲಿ ಡೂಪ್ಲಿಕೇಟ್ ಕೂಡ ಸೇರಿದೆ ಅಂತಕ್ಕಂಥ ವಿಶ್ವ ರಿವೀಲ್ ಆಗೋದ್ರ ಮುಖಾಂತರ ಮೀನಾಕ್ಷಿ ಮತ್ತು ಕನಿಕಾ ಮುಂದೆ ಇಲ್ಲಿ ಭಾಗ್ಯ ತಲೆ ತಗ್ಸಿ ನಿಂತ್ಕೋಬೇಕಾದಂತಹ ಸಮಯ ಬಂದಿದೆ. ಅದರ ನಡುವೆ ಇಲ್ಲಿ ಆದೀಶ್ವರ್ ತಾಂಡವ್ ಜೊತೆ ಮಾತಾಡಬೇಕು ಅಂತ ದೇವಸ್ಥಾನಕ್ಕೆ ಕರೆಸ್ಕೊಂಡು ಕರ್ಸ್ಕೋಬಹುದು. ಅದರ ಮುಖಾಂತರ ಇಲ್ಲಿ ತಾಂಡವ್ ಮತ್ತೆ ಭಾಗ್ಯ ಇಬ್ರು ಕೂಡ ಗಂಡ ಹೆಂಡತಿ ಅನ್ನೋ ವಿಶ್ವ ಆದೀಶ್ವರ್ಗೆ ಗೊತ್ತಾಗತ್ತೆ. ಜೊತೆಗೆ ಇಲ್ಲಿ ಭಾಗ್ಯ ಹಾಗೆ ಹೀಗೆ ಅಂತ ಹೇಳಿ ಆದೀಶ್ವರ್ ಜೊತೆ ನಿಂತು ಇಲ್ಲಿ ತಾಂಡವ್ ಪೂಜಾ ಮತ್ತೆ ಕಿಶ್ವಿನ್ ಮದ್ವೆನ ನಿಲ್ಲಿಸುವುದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಶತಾಯಗತಾಯ ಪ್ರಯತ್ನ ಮಾಡ್ತಾರೆ. ಫೈನಲಿ ತಾಂಡವ್ ಮತ್ತೆ ಭಾಗ್ಯರ ಮತ್ತೆ ಮುಖಾಮುಖಿ ಆಗ್ತಿದ್ಯಾ? ಇದರ ನಡುವೆ ಭಾಗ್ಯಗೆ ಚೀಮಾರಿ, ಜೊತೆಗೆ ಇಲ್ಲಿ ಪೂಜಾ ಮದುವೆ ಕೂಡ ನಿಂತು ಹೋಗೋ ಸಾಧ್ಯತೆ ಇದೆ. ಇಲ್ಲಿ ಮೀನಾಕ್ಷಿ ಮತ್ತೆ ಕನಿಕಾ ಏನ್ ಮಾಡಬಹುದು, ಭಾಗ್ಯಗೆ ಯಾವ ರೀತಿಯಲ್ಲಿ ಮುಂದೆ ಕಾಟ ಕೊಡಬಹುದು? ಇತ್ತ ಕಡೆ ಭಾಗ್ಯ ಗೆಲ್ತಾರೆ. ಈ ಒಂದು ಪಂಚಲೋಹದ ಒಂದು ವಿಶ್ವದಲ್ಲಿ ಪೂಜಾ ಸುಂದರಿ ಮಾಡ್ತಿರ್ತಕ್ಕಂಥ ಎಡವಟ್ಟನ್ನ ಸರಿಪಡಿಸೇ ಬಿಡ್ತಾಳೆ ಭಾಗ್ಯ. ಏನ್ ಮಾಡ್ತಾರೆ, ಏನಾಗತ್ತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೆ ವೇಟ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಕೂಡ ಮರಿ.